ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಾತೆಯ ಜಗನ್ಮಾತೆಯ ಪಾದಗಳ ವರ್ಣನೆ ಇರತಕ್ಕಂತಹ ಎಂಬತ್ತ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಕೇಳೋಣ.
ಶ್ರುತೀನಾಂ ಮೂರ್ಧಾನೋ ದಧತಿ ತವ ಯೌ ಶೇಖರತಯ ಮಮಾಪ್ಯೇತೌ ಮಾತಃ ಶಿರಸಿ ದಯಯಾ ದೇಹಿ ಚರಣೌ ಯಯೋಪಾದ್ಯಂ ಪಾಥಃ ಪಶುಪತಿ ಜಟಾಜೂಟತಟಿನಿ ಯಯೋರ್ಲಾಕ್ಷಲಕ್ಷ್ಮೀ ಅರುಣಹರಿಚೂಡಾಮಣಿರುಚಿಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಮಾತಃ ಶ್ರುತೀನಾಂ ಮೂರ್ಧಾನಃ ತವ ಯೌ ಚರಣೌ ಶೇಖರತಯಾ ದಧತಿ ಯಯೋಃ ಪಾದ್ಯಂ ಪಾಥಃ ಪಶುಪತಿ ಜಟಾಜೂಟ ತಟಿನಿ ಯಯೋರ್ಲಾಕ್ಷಾ ಲಕ್ಷ್ಮೀಃ ಅರುಣಹರಿ ಚೂಡಾಮಣಿ ರುಚಿಃ ಭವತಿ ತವ ಏತೌ ಮಮ ಶಿರಸ್ಯಪಿ ದಯಾ ದಯಯಾ ದೇಹಿ. ಹೇ ಮಾತಾ ತಾಯಿ, ಶ್ರುತೀನಾಂ ಮೂರ್ಧಾನಃ ತವ ಯೌ ಚರಣೌ ಶೇಖರತ ಶೇಖರತಯಾ ದಧತಿ. ವೇದಾಂತಗಳು ನಿನ್ನ ಎರಡು ಪಾದಗಳನ್ನು ಶಿರೋಭೂಷಣವಾಗಿ ಧರಿಸ್ತಾ ಇದ್ದಾವೆ. ಯಯೋ ಪಾದ್ಯಂ ಪಾದ ಪಾತಃ ಪಶುಪತಿ ಜಟಾಜೂಟ ತಟಿನಿ. ನಿನ್ನ ಪಾದಗಳ ತೊಳೆದ ಜಲವು ಶಿವನ ಜಟಾಜೂಟದಲ್ಲಿರ್ತಕ್ಕಂತಹ ಗಂಗೆ. ಗಂಗೆ ಮೂಲತಃ ವಿಷ್ಣು ಪಾದದಿಂದ ಹುಟ್ಟಿ ಬರ್ತಾಳೆ, ಸ್ವರ್ಗ ಸ್ವರ್ಗದಿಂದ ಬರ್ತಾ ಇರ್ತಕ್ಕಂಥವಳು, ತ್ರಿಪಥಗ ಅವಳು. ಬೇಸಿಕಲಿನೇ ಗಂಗೆ ಪವಿತ್ರವಾದಂತಹ ನದಿ, ವಿಷ್ಣು ಪಾದದಿಂದನೇ ಹುಟ್ಟಿ ಬರ್ತಾ ಇರ್ತಕ್ಕಂತಹದ್ದಾದ್ರಿಂದ ಅದು ಅತ್ಯಂತ ಪರಮ ಪವಿತ್ರವಾದದ್ದು. ಅಲ್ಲಿಂದ ಆಕೆ ಭೂಮಿಗೆ ಪ್ರವೇಶ ಮಾಡಿದಾಗ ಅವಳು ಅಪವಿತ್ರವಾಗ್ತಕ್ಕಂತಹ ಕಳಂಕಿತಳಾಗೋ ಸಾಧ್ಯತೆ ಇರುತ್ತೆ ಅಂತ ಮೊದಲು ಸೀದಾ ಶಿವನ ಜಟೆನಲ್ಲಿ ಬಂದು ಬೀಳ್ತಾಳೆ. ಶಿವನ ಜಟೆನ ಪ್ರವೇಶ ಮಾಡಿದ್ಮೇಲೆ ಅವಳ ಪವಿತ್ರತೆಯನ್ನು ಲೆಕ್ಕ ಹಾಕೋಕ್ಕಾಗತ್ತೆ? ಅದೆಷ್ಟು ಪವಿತ್ರವಾಗಿರುತ್ತೆ, ಇನ್ನಷ್ಟು ಪಾವಿತ್ರ್ಯವನ್ನು ಒದ್ದುಗೊಡಿಸುತ್ತೆ. ಆ ಪಾವಿತ್ರ್ಯತೆಗೆ ಇನ್ನಷ್ಟು ಇಂಬು ಕೊಡೋದಕ್ಕೋಸ್ಕರ, ಆ ಪಾವಿತ್ರತೆಯನ್ನು ಇನ್ನೂ ಜಾಸ್ತಿ ಮಾಡೋದಕ್ಕೋಸ್ಕರ ಈಗ ಆಕೆ ದೇವಿಯ ಪಾದಗಳನ್ನ ತೊಳಿತಾ ಇರ್ತಕ್ಕಂತಹದ್ದು. ಪಾದ ಜಲ, ಯಾ ಎಂತಹ ಪಾದಗಳು, ಅದನ್ನ ವೇದಾಂತಗಳು ಕೂಡ ಆ ಎರಡು ಪಾದಗಳನ್ನ ತಮ್ಮ ಶಿರೋಭೂಷಣವಾಗಿ ಧರಿಸ್ತವೆ ವೇದಾಂತಗಳು. ಅಂತಹ ಪಾದಗಳನ್ನ ಶಿವನ ಜಟೆಯಲ್ಲಿ ಆಗಲೇ ಪವಿತ್ರವಾಗಿರ್ತಕ್ಕಂತಹ ಗಂಗೆ ತಾಯಿಯ ಪಾದವನ್ನ ತೊಳೆದು ಹೌದು ಇನ್ನಷ್ಟು ಪವಿತ್ರವಾಗತ್ತೆ. ಯಯೋರ್ಲಾಕ್ಷ ಲಕ್ಷ್ಮೀ ಅರುಣ ಹರಿಚೂಡಾಮಣಿ ರುಚಿ ಭವತಿ.
ಆ ಪಾದಗಳನ್ನು ತೊಳೆದ ಜಲದ ಕಾಂತಿ ಕೆಂಪಾಗಿ ವಿಷ್ಣುವಿನ ಶಿರೋಮಾಣಿಕ್ಯ ಚೂಡಾಮಣಿ, ತಲೆಯಲ್ಲಿ ಇರ್ತಕ್ಕಂತಹ ಕಾಂತಿ, ಆ ಚೂಡಾಮಣಿ ಕೆಂಪಗಿರುತ್ತೆ, ಅದರ ಕಾಂತಿಯನ್ನು ಹೊಗಳ ಹೊಳಿ ಅದರ ಕಾಂತಿಯನ್ನು ಹೋಲ್ತಾ ಇದೆ. ಯಾಕೆ ಅಂತಂದ್ರೆ ಕಾಲ್ನಲ್ಲಿ ಹಿಂದೆ ಹೆಣ್ಮಕ್ಳು ಅರಗಿನ ರಸವನ್ನ ಪಾದಕ್ಕೆ ಹಚ್ತಾ ಇದ್ರು, ಆ ಮೂಲಕ ಪಾದ ಕೆಂಪಾಗಿ ಕಾಣುತ್ತೆ ಅಂತ. ಅದ್ರ ಜೊತೆ ಲಾಕ್ಷಾರಸ ಅದ್ರ ಜೊತೆಗೆ ಸೇರಿಯೋ ಏನೋ ಅಥವಾ ತಾಯಿ ಪಾದದ ಕೆಂಪು ಜೊತೆ ಸೇರಿ ಅದರ ಕಾಂತಿ ಹೇಗೆ ಹೊಳಿತಾ ಇದೆ ಅಂದ್ರೆ ಆ ಪಾದ ಜಲದ ಕಾಂತಿ ವಿಷ್ಣುವಿನ ತಲೆಯ ಶಿರೋಮಾಣಿಕ್ಯದ ಕಾಂತಿಯಂತೆ ಇದೆ. ತವ ಏತೌ ಮಮ ಶಿರಸ್ಯಪಿ ದಯಯಾ ದೇಹಿ, ಆ ಎರಡು ಪಾದವನ್ನು ದಯವಿಟ್ಟು ನನ್ನ ಶಿರಸ್ಸಿನಲ್ಲಿ ದಯೆಯಿಂದ ಇರಿಸು. ಯಾವ ಪಾದಗಳನ್ನ ವೇದಾಂತಗಳೇ ತಮ್ಮ ಶಿರೋಭೂಷಣವಾಗಿ ಹೊತ್ತುಕೊಂಡಿದೆಯೋ, ಯಾವ ಪಾದವನ್ನ ಪವಿತ್ರಳಾದಂತಹ ಗಂಗೆ ತೊಳೆದು ಇನ್ನಷ್ಟು ಅದು ಪವಿತ್ರವಾಗ್ತಾ ಇದೆಯೋ, ಆ ಪಾದಗಳ ಪಾದ ಜಲದ ಕಾಂತಿ ಶಿರ್ ವಿಷ್ಣುವಿನ ಚೂಡಾಮಣಿಯನ್ನು ಹೋಲ್ತಾ ಇದೆಯೋ, ಆ ಪಾದಗಳನ್ನ ದಯವಿಟ್ಟು ನನ್ನ ತಲೆಯಲ್ಲಿ ಇರಿಸು, ಆ ಮೂಲಕ ನನ್ನ ಮೇಲೆ ಕೃಪೆ ತೋರಿಸು ಅಂತ. ಸರ್ವೇಶ್ವರಿಯ ಪಾದಗಳು ವೇದಾಂತಗಳಿಗಿಂತಲೂ ತ್ರಿಮೂರ್ತಿಗಳ ಶಿರಸ್ಸಿಗಿಂತಲೂ ಪೂಜಿಸುವುದಕ್ಕೆ ಯೋಗ್ಯವಾದದ್ದು ಅಂತ ಇದರ ಬಗ್ಗೆ ವಾಸಿಷ್ಠ ಸಂಹಿತೆಯಲ್ಲಿ ಒಂದು ಸಮ್ಮತಿ ವಚನ ಇದೆ. ನಮೋ ದೇವ್ಯೈ ಮಹಾಲಕ್ಷ್ಮೀ ಶ್ರೀಯೈ ಸಿದ್ಧ್ಯೈ ನಮೋ ನಮಃ, ಬ್ರಹ್ಮ ವಿಷ್ಣು ಮಹೇಶಾನ ದೈವತೈ ಪೂಜಿತಾಂಘ್ರಯೇ ವೇದಾನಾಂಚ ಶಿರೋಭಿಸ್ತೆ ಶಿವಾಯೈ ವಿಶ್ವಮೂರ್ತಯೇ ನಮಸ್ ತ್ರಿಪುರ ಸುಂದರ್ಯೈ ಮಹಾದೇವ್ಯೈ ನಮೋ ನಮಃ. ನಾನು ಶ್ಲೋಕ ಹೇಳ್ತಿರ್ಬೇಕಾದ್ರೆ ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ಬ್ರಹ್ಮ ವಿಷ್ಣು ಮಹೇಶಾನ ದೈವತೈ, ಬ್ರಹ್ಮ ವಿಷ್ಣು ಮಹೇಶ ಇವರು ಈತ ದೇವತೆಗಳಿಂದ ಪೂಜಿಸಲ್ಪಡ್ತಾ ಇರ್ತಕ್ಕಂತಹದ್ದು ತಾಯಿಯ ಪಾದಗಳು. ವೇದಾನಾಂಚ ಶಿರೋಭಿಸ್ತೆ, ವೇದಗಳು ಕೂಡ ತಮ್ಮ ತಲೆಯಲ್ಲಿ ಧರಿಸಿರ್ತಕ್ಕಂತಹದ್ದು ಅಂತಹ ಪಾದಗಳು. ಆ ಪಾದಗಳ ಪಾದೋದಕ ಏನಿದೆ ಆ ಪಾ ಪಾದವನ್ನ ನನ್ನ ತಲೆಯಲ್ಲಿ ಇರಿಸು ಅಂತ ಹೇಳಿ ಇಲ್ಲಿ ಶಂಕರಾಚಾರ್ಯರು ವಿಶೇಷವಾಗಿ ಕೇಳ್ಕೊತಾ ಇದ್ದಾರೆ. ಇನ್ನು ಈ ಶ್ಲೋಕವನ್ನ ಯಾರು ಜಪಿಸಿ ಸಾಧನೆ ಮಾಡ್ತಾರೋ ಅವರಿಗೆ ವಿಶೇಷವಾದಂಥ ಒಂದು ಸಿದ್ಧಿ ಇಲ್ಲಿ ಫಲ ಪರಕಾಯ ಪ್ರವೇಶ ಶಕ್ತಿ ಲಾಭ ಅಂತ ಹೇಳಿ ಹೇಳ್ತಾರೆ. ಪರಕಾಯ ಶಕ್ತಿ, ಪರಕಾಯ ಪ್ರವೇಶ ಪ್ರವೇ ಪರಕಾಯ ಪ್ರವೇಶ ಮಾಡ್ತಕ್ಕಂತಹದ್ದು ಅಂತಂದ್ರೆ ನಾವು ಶಂಕರಾಚಾರ್ಯರ ಚರಿತ್ರೆ ಎಲ್ಲ ಒಂದ್ ಕಡೆ ಕೇಳ್ತೀವಿ. ಇದು ಈತನ ಬಹಳಷ್ಟು ನಾವು ಬೇರೆ ಬೇರೆ ಕಥೆಗಳಲ್ಲೂ ನಾವು ಕೇಳ್ತಾ ಇರ್ತೀವಿ. ಒಂದು ಯಾವುದೋ ಒಂದು ಕಡೆ ಒಂದು ಪ್ರಾಣಿ ಸತ್ತು ಬಿದ್ದಿರುತ್ತೆ, ಅವನು ಮಾಂತ್ರಿಕನೋ ಇನ್ಯಾರೋ ಇರ್ತಾನೆ, ಅವನ ಪರಕಾಯ ಪ್ರವೇಶ ಮಾಡಿ ಆ ಪ್ರಾಣಿ ಒಳಗೆ ಅವನ ಆತ್ಮ, ಅವನ ಸೂಕ್ಷ್ಮ ದೇಹ ಎಂಟ್ರಾಗುತ್ತೆ. ಸೂಕ್ಷ್ಮ ದೇಹ ಎಂಟ್ರಾಗ್ತಾ ಇದ್ದಂಗೆ ಏನಾಗುತ್ತೆ, ಅದಕ್ಕೆ ಜೀವ ಬಂದ್ಬಿಡುತ್ತೆ, ಅದು ಎದ್ದು ಓಡಾಡೋಕೆ ಶುರು ಮಾಡುತ್ತೆ. ಅದೇನೋ ಅಥವಾ ಯಾವ ಪ್ರಾಣಿನೋ ಅದಕ್ಕೆ ಹೋಗಿ ಅಲ್ಲಿ ಏನೋ ಒಂದು ಕೆಲಸ ಇದು ಮಾಡ್ತಾನೆ, ಮತ್ತೆ ವಾಪಸ್ ತನ್ನ ದೇಹಕ್ಕೆ ವಾಪಸ್ ಬರ್ತಾನೆ. ಈ ಥರ ಬೇಕಾದಷ್ಟು ಕಥೆಗಳಲ್ಲಿ ನಾವು ಕೇಳ್ತಾ ಇರ್ತೀವಿ. ಶಂಕರಾಚಾರ್ಯರು ಕೂಡ ಅಂತಹದ್ದೇ ಒಂದು ಪ್ರಸಂಗ ಅವ್ರ ಜೀವನದಲ್ಲಿ ಬರುತ್ತೆ. ಮಂಡನ ಮಿಶ್ರ ಜೊತೆ ವಾದ ಮಾಡಿ ಗೆದ್ದು ಬಿಡ್ತಾರೆ. ಮಂಡನ ಮಿಶ್ರರು ಶರಣಾಗತರಾಗಿ, ಮಂಡನ ಮಿಶ್ರರು ಪ್ರಕಾಂಡ ಪಂಡಿತರು. ಅವರ ಗುರುಗಳಾದಂತಹ ಕುಮಾರಿಲ ಭಟ್ಟರೇ ಹೇಳ್ತಾರೆ, ನನ್ನ ಶಿಷ್ಯ ಅತ್ಯಂತ ಪ್ರಕಾಂಡ ಪಂಡಿತ, ಆದ್ರೆ ಅವನ ಪಾಂಡಿತ್ಯವೆಲ್ಲ ಕರ್ಮಟನಾಗಿ ಕಳೆದು ಹೋಗ್ತಾ ಇದೆ, ಕರ್ಮಗಳನ್ನು ಮಾಡೋದ್ರಲ್ಲೇ ಕಳೆದು ಹೋಗ್ತಾ ಇದೆ, ಅವನಿಗೆ ಆತ್ಮಜ್ಞಾನ ಲಭಿಸಿಲ್ಲ.
ದಯವಿಟ್ಟು ಅವನಿಗೆ ಆತ್ಮಜ್ಞಾನವನ್ನು ಕೊಟ್ಟು ಅವನಿಗೆ ಒಂದು ಮುಕ್ತಿ, ಅವನಿಗೆ ಒಂದು ಲಿಬರೇಷನ್, ಅವನಿಗೆ ಈ ಒಂದು ಕರ್ಮಗಳ ಜೊತೆ ಕರ್ಮ ಬಂಧನದಲ್ಲಿ ಸಿಕ್ಕಾಕೊಂಡಿದ್ದಾನಲ್ಲ ಅದರಿಂದ ಅವನಿಗೊಂದು ಬಿಡುಗಡೆ ಕೊಡಿಸು. ಮುಂದೆ ಅವನು ಆ ರೀತಿ ಎಷ್ಟೋ ಜನಕ್ಕೆ ಬಿಡುಗಡೆ ಕೊಡಿಸೋದಕ್ಕೆ ಅಗತ್ಯವಾದಂತಹ ಅದ್ವೈತ ಸಂಹಿತೆಗಳನ್ನು ಬರೀತಾನೆ ಅಂತ ಆ ಒಂದು ಉದ್ದೇಶ ಇಟ್ಕೊಂಡು ಕುಮಾರಿಲ ಭಟ್ರು ಹೇಳ್ತಾರೆ. ಶಂಕರಾಚಾರ್ಯರು ಮಂಡನ ಮಿಶ್ರರ ಮನೆಗೆ ಬರ್ತಾರೆ, ವಾದ ಮಾಡ್ತಾರೆ. ಅವರ ಪತ್ನಿಯಾದ ಉಭಯ ಭಾರತಿನೇ ಮಧ್ಯದಲ್ಲಿ ಆ ತೀರ್ಮಾನ ಮಾಡೋದಕ್ಕೆ ಅಂತ ಕೂತಿರ್ತಾರೆ. ಮಂಡನ ಮಿಶ್ರರು ಸೋತು ಬಿಡ್ತಾರೆ. ಸೋಲ್ತಾ ಇದ್ದಂಗೆ ಏನಾಗುತ್ತೆ, ಅವರಿಗೆ ರಿಯಲೈಸ್ ಆಗುತ್ತೆ, ರಿಯಲೈಸ್ ನಾನು ನಾನು ತಿಳ್ಕೊಂಡಿರೋದ್ರಲ್ಲಿ ವಿಷಯಗಳು ತಪ್ಪಿದೆ ಅಂತ ಹೇಳಿ. ಅವಾಗ ಬಹಳ ಪ್ರೀತಿಯಿಂದ ಶಂಕರಾಚಾರ್ಯರ ಪಾದ, ವಯಸ್ಸಿನಲ್ಲಿ ಶಂಕರಾಚಾರ್ಯರಿಗಿಂತ ತುಂಬಾ ದೊಡ್ಡವರಾದ್ರೂ ಕೂಡ ದೇಹ ಅಲ್ಲಿ ಮುಖ್ಯ ಅಲ್ಲ, ಒಳಗಿರ್ತಕ್ಕಂಥ ಆತ್ಮ ಮುಖ್ಯ, ಇವರು ಕಾರಣ ಪುರುಷರು ಅಂತ ಉದ್ದಕ್ಕೆ ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಅವ್ರನ್ನ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಬೇಕು. ಆಗ ಉಭಯ ಭಾರತಿ ತಡೀತಾರೆ. ನಾನು ಅವರ ಅರ್ಧಾಂಗಿ, ಅಂದ್ರೆ ಅವರ ಶರೀರದ ಅರ್ಧ ಭಾಗ ನಾನು, ನನ್ನನ್ನು ಗೆಲ್ದೆ ನೀವು ಅವರನ್ನ ಗೆದ್ದಾಗ ಆಗೋದಿಲ್ಲ, ಆದ್ರಿಂದ ನಾನು ಪ್ರಶ್ನೆ ಕೇಳ್ತೀನಿ. ಈಗ ಮಂಡನ ಮಿಶ್ರಂತ ಪ್ರಕಾಂಡ ಪಂಡಿತರನ್ನೇ ಸೋಲಿಸಿದಂತ ಶಂಕರಾಚಾರ್ಯರ ಎದುರಿಗೆ ವೇದಾಂತ ವಿಷಯಗಳನ್ನು ಕುರಿತು ಚರ್ಚೆ ಮಾಡಿದ್ರೆ ಖಂಡಿತ ಗೆಲ್ಲೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ತಾಯಿ ಬಹಳ ಎಚ್ಚರಿಕೆಯಿಂದ ಏನ್ ಮಾಡ್ತಾಳೆ, ಕಾಮಶಾಸ್ತ್ರದ ಬಗ್ಗೆ ಅವರಿಗೆ ಪ್ರಶ್ನೆ ಕೇಳ್ಬಿಡ್ತಾಳೆ. ಈಗ ಸನ್ಯಾಸಿಗೆ ಕಾಮಶಾಸ್ತ್ರ ಅದರ ಅರಿವಾಗ್ಲಿ ಅದರ ಜ್ಞಾನವಾಗ್ಲಿ ಎಲ್ಲಿಂದ ಬರಬೇಕು? ಈಗ ಪ್ರಶ್ನೆಗೆ ಉತ್ತರ ಹೇಳಲೇಬೇಕು, ಹೇಳಲಿಲ್ಲ ಅಂದ್ರೆ ಸೋಲ್ಬೇಕಾಗತ್ತೆ. ಸೋತ್ರೆ ಮಂಡನ ಮಿಶ್ರರ ಉದ್ಧಾರ ಆಗೋದೇ ಇಲ್ಲ. ಮಂಡನ ಮಿಶ್ರ ಕರ್ಮಠರಾಗೆ ಮುಂದುವರಿಬೇಕಾಗತ್ತೆ ಜೀವನದಲ್ಲಿ. ಸ್ವತಃ ಶಂಕರಾಚಾರ್ಯರು ತಮ್ಮ ಪಥದಿಂದ ಭ್ರಷ್ಟರಾಗಬೇಕಾಗತ್ತೆ. ಇಂಥ ಸಂದಿಗ್ಧ ಪರಿಸ್ಥಿತಿ. ಶಂಕರಾಚಾರ್ಯರು ಪರಕಾಯ ಪ್ರವೇಶ ಮಾಡ್ತಾರೆ, ಕಾಶಿರಾಜನ ದೇಹದೊಳಗೆ ಹೋಗ್ತಾರೆ. ಅವರು ಥಿಯರಿಟಿಕಲಿ ತಿಳ್ಕೊಬೋದಾಗಿತ್ತು. ಥಿಯರಿಟಿಕಲಿ ತಿಳ್ಕೊಂಡು ಹೇಳಿದ್ರೆ, ಸಿದ್ಧಾಂತವನ್ನು ತಿಳ್ಕೊಂಡು ಹೇಳಿದ್ರೆ ಪ್ರಯೋಜನ ಇಲ್ಲ. ಸ್ವಂತ ಅನುಭವವೇ ಇಲ್ಲದೆ ಹೋದ್ರೆ, ಅದ್ವೈತವನ್ನು ಸ್ವತಃ ಅನುಭವಿಸಿ ಅವರು ಹೇಳಿದ್ರಿಂದ ಇವತ್ತಿನ ದಿವಸ ಅದ್ವೈತ ಸಿದ್ಧಾಂತ ಎಲ್ಲಾ ಕಡೆನೂ ಎಲ್ಲರೂ ಮಾತಾಡ್ತೀವಿ, ನಾವು ಅದ್ರ ಬಗ್ಗೆ ಹೇಳ್ತೀವಿ. ಯಾಕೆಂತಂದ್ರೆ ಸ್ವತಃ ಶಂಕರಾಚಾರ್ಯರಾಗ್ಲಿ ಆನಂತರ ಬಂದಂತಹ ಆಚಾರ್ಯರಾಗ್ಲಿ ಅವರೆಲ್ಲ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನ ಅನುಭವಿಸಿ ಆ ಅನುಭವದ ಆಧಾರದ ಮೇಲೆ ಅವರು ಸಿದ್ಧಾಂತಗಳನ್ನು ಬರೆದ್ರು. ಇಲ್ಲಿ ಏನಾಗುತ್ತೆ, ಸರಿ ಅವರು ಕಾಶಿರಾಜನ ದೇಹದೊಳಗೆ ಪ್ರವೇಶ ಮಾಡ್ತಾರೆ. ಅಲ್ಲಿ ನಡೀತಾ ಇರ್ತಕ್ಕಂತಹ ರಾಣಿವಾಸದಲ್ಲಿ ಎಲ್ಲ ರೀತಿಯಾದಂತಹ ಕಾಮಶಾಸ್ತ್ರ ಕಾಮಕಲೆಗಳನ್ನ ಆ ರಾಜನ ದೇಹ ಆಡ್ತಾ ಇರುತ್ತೆ. ಆ ದೇಹದ ಒಳಗೆ ಸಾಕ್ಷಿ ಭಾವದಲ್ಲಿ ಶಂಕರಾಚಾರ್ಯರು ಸಾಕ್ಷಿ ಭಾವದಲ್ಲಿ ದೇಹದ ಒಳಗೆ ಇದ್ದು ಅದನ್ನೆಲ್ಲ ಗಮನಿಸ್ಕೋತಾರೆ. ಗಮನಿಸ್ಕೊಂಡು ವಾಪಸ್ ಬಂದು ಉಭಯ ಭಾರತಿ ಪ್ರಶ್ನೆ ಉತ್ತರಿಸೋಕೆ ಅಂತ ಬರ್ತಾರೆ. ಬರ್ತಾ ಇದ್ದಾಗೇನೆ ಉಭಯ ಭಾರತಿ ಗೊತ್ತಾಗಿ ಹೋಗುತ್ತೆ, ಇಲ್ಲ ನಾನು ಒಪ್ಕೊಂಡಿದ್ದೀನಿ, ನನ್ನ ಮನೆಯವರನ್ನ ಕರ್ಕೊಂಡು ಹೋಗು ನೀವು ಸನ್ಯಾಸದಲ್ಲಿ ಅಂತ ಹೇಳ್ಬಿಟ್ಟು ಆಕೆ ಕೂಡ ಅವ್ರ ಜೊತೆಗೆ ಬರ್ತಾಳೆ. ಆಕೆನೂ ಕರ್ಕೊಂಬಂದು ಅದು ಆ್ಯಕ್ಚುಲಾಗಿ ಅದನ್ನೇನೆ ಕೆಲವರು ಪ್ರತೀಕವಾಗಿ ಶೃಂಗೇರಿಗೆ ಶಾ ಶಾರದಾಂಬನವರನ್ನ ಕರ್ಕೊಂಬಂದ್ರು ಅಂತ ಹೇಳ್ತಾರೆ. ವಾಸ್ತವವಾಗಿ ಮಂಡನ ಮಿಶ್ರ ದಂಪತಿಗಳನ್ನ ಶೃಂಗೇರಿಗೆ ಅವ್ರು ಕರ್ಕೊಂಡ್ಬರ್ತಾರೆ. ಶೃಂಗೇರಿಯ ಪೀಠದ ಮೊದಲ ಜಗದ್ಗುರುಗಳು ಸುರೇಶ್ವರಾಚಾರ್ಯರು, ವಾರ್ತಿಕಾಚಾರ್ಯರು ಅಂತ ಹೇಳ್ತಕ್ಕಂತಹದ್ದು ಈ ಮಂಡನ ಮಿಶ್ರೇ ಮೊದಲನೇ ಜಗದ್ಗುರುಗಳಾಗಿದ್ರು ಅಂತ ಕೂಡ ಬಹಳಷ್ಟು ಜನ ಹೇಳ್ತಾರೆ. ಅದೇ ರೀತಿ ಆ ತಾಯಿನೇ ಅಲ್ಲಿ ಶಾರದಾ ಮಾತೆಯ ರೂಪದಲ್ಲಿ ಶಾ ಶ್ರೀ ಶ್ರೀಚಕ್ರದಲ್ಲಿ ಸ್ಥಾಪನೆ ಮಾಡಿದ್ರು ಅಂತ ಹೇಳಿ ಕೂಡ ಕೆಲವು ಕಥೆಗಳಲ್ಲಿ ಬರುತ್ತೆ. ಏನಿವೆ ಅದು ಬೇರೆ ವಿಷಯ. ಪರಕಾಯ ಪ್ರವೇಶ ಶಕ್ತಿ ಅನ್ನ ಅಲ್ಲಿ ಶಂಕರಾಚಾರ್ಯರು ಬಳಸ್ಕೋತಾರೆ.
ಪರಕಾಯ ಪ್ರವೇಶದ ಉದ್ದೇಶವೇನು? ಯಾವುದೋ ಒಂದು ಪ್ರಾಣಿನೋ ಮನುಷ್ಯನ ಸತ್ತು ಬಿದ್ದಿದ್ದಾನೆ, ಅವನ ದೇಹದೊಳಗೆ ನಾನು ಪ್ರವೇಶ ಮಾಡಿ ಮಾಡಬೇಕಾಗಿರೋದೇನಿದೆ? ಸಿದ್ಧಿಗಳನ್ನು ಪಡ್ಕೊಳ್ಳೋದಕ್ಕೆ ಮುಂಚೆ ಬಹಳ ಯೋಚನೆ ಮಾಡಬೇಕು. ಒಂದು ವೇಳೆ ಶಂಕರಾಚಾರ್ಯರು ಆ ಕಾಶಿರಾಜನ ದೇಹದಲ್ಲಿ ಪ್ರವೇಶ ಮಾಡಿದಾಗ ಶಂಕರ ವಿಜಯ ಕಥೆನಲ್ಲೇ ಬರುತ್ತೆ. ಆ ಕೊನೆಗೆ ಕಾಶಿರಾಜನ ಮಂತ್ರಿಗಳಿಗೆ ಗೊತ್ತಾಗುತ್ತೆ, ಅವ್ರು ಯಾರೋ ಒಬ್ಬ ಯೋಗಿ ಪುರುಷನೇ ಇರಬೇಕು, ನಮ್ಮ ರಾಜ ಹೀಗಿರ್ಲಿಲ್ಲ, ನಮ್ಮ ರಾಜ ಅಲ್ವೇ ಅಲ್ಲ, ಅವನು ಸ್ತ್ರೀಲೋಲ, ಈ ವ್ಯಕ್ತಿ ಸ್ತ್ರೀಲೋಲನಾಗಿಲ್ಲ, ಆತ ಬರೀ ಗಮನಿಸ್ತಾ ಇದ್ದಾನೆ, ಆತ ಸ್ತ್ರೀಲೋಲನಾಗ್ತಾ ಇಲ್ಲ, ಯಾರೋ ಒಬ್ಬ ಸಿದ್ಧ ಪುರುಷನೇ ಈ ದೇಹದೊಳಗೆ ಆತ್ಮ, ಅವನ ಆತ್ಮ ಎಂಟರಾಗಿದೆ. ಎಲ್ಲಾದ್ರೂ ಸುತ್ತಮುತ್ತಲೆಲ್ಲ ಸಿದ್ಧ ಪುರುಷನ ದೇಹ ಇದ್ರೆ ನೋಡಿ, ಇದ್ರೆ ಸುಟಾಕ್ಬಿಡಿ. ಸುಟಾಕ್ಬಿಟ್ರೆ ಏನಾಗುತ್ತೆ, ಅವನು ತನ್ನ ದೇಹಕ್ಕೂ ವಾಪಸ್ ಹೋಗಕ್ಕಾಗಲ್ಲ. ಪರಕಾಯವನ್ನ ಪ್ರವೇಶ ಮಾಡಿದ ಮೇಲೆ ತನ್ನ ಕಾಯಕ್ಕೆ ತಾನು ಹಿಂದಿರುಗಬೇಕು ಅಂತಂದ್ರೆ ಆ ಕಾಯ ಇರಬೇಕಲ್ಲ, ಆದ್ರಿಂದ ಬಹಳ ಎಚ್ಚರವಾಗಿರ್ಬೇಕು. ಆ ಸಾಧನೆ ಏನಾದರೂ ಆಯ್ತು ಅಂತಂದ್ರೆ. ಇಲ್ಲದೆ ಹೋದ್ರೆ ಇದನ್ನೇ ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ಪರಕಾಯವನ್ನ ಪ್ರವೇಶ ಮಾಡೋದು ಅಂತಂದ್ರೆ ಏನು? ನಾವು ಈ ಕ ಸೈಕಾಲಜಿನಲ್ಲಿ, ಮನಃಶಾಸ್ತ್ರದಲ್ಲಿ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಹೇಳ್ತೀವಿ, ಅದನ್ನೇನು ಪರಕಾಯ ಪ್ರವೇಶ ಅಂತ ದೊಡ್ಡ ದೊಡ್ಡ ಪದ ಬಳಸಲ್ಲ, ಎಂಪತಿ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ನಮ್ಮ ಎದುರಿಗೆ ಕೂತ್ಕೊಂಡು ಕಷ್ಟ ಹೇಳ್ಕೊತಾ ಇದ್ದಾನೆ, get into his shoes, ಅವನ ಅವನ ಕಾ ಇದ್ರೊಳಗೆ ಸೇರ್ಕೊಂಡು ಅವನಿಗೆ ಅವನ ಸ್ಥಾನದಲ್ಲಿ ನಿಂತ್ಕೊಂಡು ಅವನು ಎಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ ಜೀವನದಲ್ಲಿ ಅನ್ನೋದನ್ನ ನಿಮಗೆ ಅದನ್ನ ಫೀಲ್ ಮಾಡೋಕ್ಕಾಗತ್ತಾ? ಫೀಲ್ ಮಾಡೋಕ್ಕಾಯ್ತು ಅಂತಂದ್ರೆ ಹಂಗಂತ ಮಾತ್ರಕ್ಕೆ ನೀವು ಪೂರ್ತಿ ಅವನ ಇದರಲ್ಲಿ ಪರಕಾಯ ಪ್ರವೇಶ ಮಾಡ, ಒಂದು ರೀತಿಯಲ್ಲಿ ಅದೊಂದು ಪರಕಾಯ ಪ್ರವೇಶ ಮಾಡೋದಾಗೇನೆ. ಅವನ ಶರೀರದೊಳಗೆ ನಾವು ಪ್ರವೇಶ ಮಾಡದೆ ಹೋದ್ರೂ ಅವನ ಆಂತರ್ಯದಲ್ಲಿ ಎಂಥ ನೋವಿರ್ಬೋದು ಅಂತ ತಿಳ್ಕೊಂಡ್ರೆ, ಅವನ ಸ್ಥಾನದಲ್ಲಿ ನಿಂತುಕೊಂಡು ನಾವು ಅವನ ಕಷ್ಟಗಳನ್ನು ನೋಡಿದ್ರೆ ಆಗ ಆ ಕಷ್ಟಗಳನ್ನ ಒಂದು ರೀತಿ ಹೊರಗಡೆಯಿಂದ ಸಿಂಪತಿ ತೋರಿಸ್ಬೋದು. ಸಿಂಪತಿ ತೋರಿಸೋದು ಸುಲಭ, ಆದ್ರೆ ಅವನ ಒಳಗೆ ಅವನ ಸ್ಥಾನದಲ್ಲೇ ನಿಂತುಕೊಂಡು ಅವನಿಗೆ ಪರಿಸ್ಥಿತಿ ಏನಿದೆ ಅಂತ ಫೀಲ್ ಮಾಡೋದಿದೆಯಲ್ಲ, ಅದನ್ನ ಎಂಪತಿ ಅಂತ ಹೇಳಿ ಹೇಳ್ತಾರೆ. ಇದು ತುಂಬಾ ಮುಖ್ಯ ಆಗುತ್ತೆ ನಾವು ಯಾರನ್ನಾದ್ರೂ ಕೌನ್ಸಿಲಿಂಗ್ ಮಾಡ್ಬೇಕು, ಆಪ್ತ ಸಲಹೆ ಕೊಡೋಂಥ ಸಂದರ್ಭ ಬಂದ್ರೆ. ಅಷ್ಟೊಂದೇ ಅಲ್ಲ, ಈಗ ನಾವು ಒಬ್ಬ ಗುರುಗಳ ಹತ್ರ ಇದ್ದೀವಿ, ಗುರುಗಳು ನಮಗೆ ಎಷ್ಟೋ ವಿಷಯಗಳನ್ನ ಹೇಳ್ತಾ ಇದ್ದಾರೆ, ಪದಗಳಲ್ಲಿ ಎಲ್ಲವುದನ್ನು ಹೇಳೋದಕ್ಕೆ ಬರೋದಿಲ್ಲ, ಎಷ್ಟೋ ವಿಷಯಗಳನ್ನ ಮೌನದಲ್ಲೇ ಹೇಳಬೇಕಾಗುತ್ತೆ. ಬುದ್ಧನ ಅದರಲ್ಲಿ ಚರಿತ್ರೆಯಲ್ಲಿ ಒಂದು ಅಂತಹ ಒಂದು ಪ್ರಸಂಗ ಬರುತ್ತೆ. ಮಹಾಕಶ್ಯಪ ಎದುರಿಗೆ ಕೂತಿರ್ತಾನೆ, ಎಲ್ಲ ಶಿಷ್ಯರು ಇರ್ತಾರೆ, ಮಹಾಕಶ್ಯಪನು ಎದುರಿಗೆ ಕೂತಿರ್ತಾನೆ. ಭಗವಾನ್ ಬುದ್ಧ ಕೈಯಲ್ಲಿ ಒಂದು ಲೀಲಾ ಕಮಲವನ್ನ ಹಿಡ್ಕೊಂಡು ಸುಮ್ಮನೆ ತಿರುಗಿಸ್ತಾ ಇರ್ತಾನೆ. ಆ ಕಮಲ ಹಿಡ್ಕೊಂಡು ಆಡಿಸ್ತಾ ಇರ್ತಾನೆ. ಎದುರುಗಡೆ ಮಹಾಕಶ್ಯಪ ಕೂತಿದ್ದನ್ನು ಜೋರ ನಗಕ್ ಶುರು ಮಾಡ್ತಾನೆ. ಕೂಡ್ಲೆ ಬುದ್ಧ ಅವನ ಕಡೆ ನೋಡ್ಬಿಟ್ಟು ಹತ್ರ ಕರೆದ್ಬಿಟ್ಟು, ನಾನು ಏನು ಹೇಳಬೇಕು ಅಂತ ಇದ್ನೋ ಅದನ್ನ ನೀನು ಸ್ವೀಕರಿಸ್ದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಿಂಬಾಲಿಕ್ ಆಗಿ ತನ್ನ ಕೈಯಲ್ಲಿದ್ದಂಥ ಕಮಲವನ್ನ ಮಹಾಕಶ್ಯಪನಿಗೆ ಕೊಡ್ತಾನೆ. ಉಳಿದವರಿಗೆಲ್ಲ ಆಶ್ಚರ್ಯ, ಅರೆ ಇದುವರೆಗೇನು ಹೇಳೇ ಇಲ್ಲ, ಇತ್ಲಾಗೆ ಬುದ್ಧನು ಮೌನವಾಗಿದ್ದಾನೆ, ಮಹಾಕಶ್ಯಪನು ಮೌನವಾಗಿದ್ದಾನೆ, ನಾವುಗಳು ಎಲ್ಲ ಮೌನದಲ್ಲೇ ಕೂತಿದೀವಿ, ನಮಗೆ ಯಾರಿಗೂ ಸಿಗದೆ ಇದ್ದಿದ್ದು ಇವನಿಗೇನ್ ಸಿಕ್ತು? ಯಾವುದನ್ನ ಪದಗಳಲ್ಲಿ ಹೇಳುವುದಕ್ಕೆ ಸಾಧ್ಯವಿಲ್ಲವೋ, ಯಾವುದನ್ನ ಪ್ರವಚನಗಳ ಮೂಲಕ ಹೇಳೋದಕ್ಕೆ ಸಾಧ್ಯವಿಲ್ಲವೋ ಅಂತಹದ್ದನ್ನ ಗುರುಗಳು ಮೌನದಲ್ಲಿ ಹೇಳ್ತಾರೆ. ಈ ಮೌನದಲ್ಲಿ ಹೇಳ್ತಕ್ಕಂತಹದ್ದು ಅಂತಂದ್ರೆ ಏನು? ಅವ್ರು ಏನು ಮಾತಾಡಿರೋಲ್ಲ, ನಮ್ಮ ಕಿವಿಗೆ ಏನು ಬಿದ್ದಿರೋಲ್ಲ, ಆದ್ರೆ ಏನು ಹೇಳಬೇಕು ಅಂತ ಇರ್ತಾರೋ ಅದು ನಮ್ಮ ಒಳಗಡೆ ಪ್ರವೇಶ ಆಗಿರುತ್ತೆ, ನಮ್ಮ ಒಳಗಡೆ ಹೊಳೆದಿರುತ್ತೆ. ಅಲ್ಲಿ ಒಂದು ರೀತಿಯಾದಂತಹ ಪರಕಾಯ ಪ್ರವೇಶ ನಡೆಯುತ್ತೆ.
ಗುರುಗಳು ನಮ್ಮ ಒಳಗೆ ಪ್ರವೇಶ ಮಾಡ್ತಾರೆ. ನಮ್ಮ ಒಳಗೆ ಪ್ರವೇಶ ಮಾಡಿ ನಮ್ಮ ನಮ್ಮ ಸ್ಥಿತಿಯನ್ನ ಬದಲಾಯಿಸ್ತಾರೆ ಒಂದು ರೀತಿ. ಅದೇ ರೀತಿ ನಾವು ಕೂಡ ಗುರುಗಳ ಕಾಯದೊಳಗೆ ಪ್ರವೇಶ ಮಾಡಿ ಅವರ ಹೃದಯದಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಅವರ ಹೃದಯ ಏನಿದೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಬಾಯಲ್ಲಿ ಬೇರೆ ಬೇರೆ ಪದಗಳು ಬರ್ತಾ ಇರ್ಬೋದು, ಆ ಪದಗಳ ಹಿಂದಿನ ಆಂತರ್ಯತೆ, ಆಂತರಿಕ ಅದರ ಹೃದಯ ಏನಿದೆ ಅದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಶಿಷ್ಯ ಗುರುಗಳು ಒಳಗೆ ಪ್ರವೇಶ ಮಾಡಬೇಕು. ಅದನ್ನ ಸರಿಯಾಗಿ ಕನ್ವೆ ಮಾಡಿ ಶಿಷ್ಯ ಅರ್ಥ ಮಾಡ್ಕೊಂಡಿದಾನೋ ಇಲ್ಲೋ ಅನ್ನೋದನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಗುರುಗಳು ಶಿಷ್ಯನ ಒಳಗೆ ಎಳಿತಾರೆ. ಹಾಗೆ ನಾವು ಎಷ್ಟೋ ಸರಿ ಸೌಂದರ್ಯಲಹರಿ ಶ್ಲೋಕದಲ್ಲಿ ಬರುತ್ತೆ, ತಾಯಿ ನೀನ್ ನನ್ನ ಒಳಗೆ ಇಳಿ, ನನ್ನ ಒಳಗೆ ಇಳಿದು ಈ ಕಾಯದ ಒಳಗೆ ನೀನು ಪ್ರವೇಶ ಮಾಡಿ ಇದನ್ನ ಶುದ್ಧ ಮಾಡಬೇಕೇ ಹೊರತು ನನ್ನ ಕೈನಲ್ಲಿ ಏನೂ ಆಗೋದಿಲ್ಲ. ಭಗವಂತ ನಮ್ಮ ಒಳಗೆ ಇಳಿದ್ರೆ ಮಾತ್ರ, ನಮ್ಮ ಒಳಗೆ ಆದ್ರೆ ನಮ್ಮ ಒಳಗೆ ಅವನು ಇಳಿಬೇಕಾದ್ರೆ ಅದಕ್ಕೆ ಅವಕಾಶ ಕೊಡ್ಬೇಕಲ್ಲ. ನಾವು ಕೋಟೆ ಕಟ್ಕೊಂಡ್ಬಿಟ್ಟಿದೀವಿ ನಮ್ಮ ಸುತ್ತ, ನಾನು ಹೀಗೆ, ನಾನು ಇಂಥವನು, ನಾನು ಇಂಥ ಇದ್ರನೋನು, ಬೇಕಾದಷ್ಟು ಕಂಡೀಷನ್ಗಳಿದೆ. ನಾನು ಇಂಥವ್ರ ಮಗ, ನಾನು ಇಂಥ ಊರ್ನಲ್ಲಿ ಹುಟ್ಟಿದವನು, ನಾನು ಇಂಥ ದೇಶ, ಇಂಥ ಧರ್ಮಕ್ಕೆ ಸೇರಿದವನು, ಇಂಥ ಜಾತಿಗೆ ಸೇರಿದವನು, ಇಂಥ ಎಷ್ಟೆಷ್ಟೋ ವಿಷಯಗಳನ್ನ ಇಟ್ಕೊಂಡಿದ್ದೀವಿ. ನಾವಾಗ ಏನೂ ಇಲ್ಲ, ಅದು ಯಾವುದೂ ಅಲ್ಲ. ಬ ಆಸಕ್ತಿ ಇರ್ತಕ್ಕಂಥವ್ರು, ಆತ್ಮಜ್ಞಾನದಲ್ಲಿ ಆಸಕ್ತಿ ಇರ್ತಕ್ಕಂಥವ್ರು ರಿಭುಗೀತೆ ಅಂತ ಹೇಳಿ ಶಿವರಹಸ್ಯದಲ್ಲಿ ಬರುತ್ತೆ. ನಮ್ಮ ಇನ್ನೊಂದು ಚಾನಲ್ ಇದೆ ಓಶೋ ವಿಹಾರ್ ಅಂತ, ಅದರಲ್ಲಿ ಆ ರಿಭುಗೀತೆಯನ್ನು ಮುಂದೊಂದು ದಿವಸ ಶಾರದಾ ವಿದ್ಯಾ ಪ್ರಕಾಶ ಚಾನಲ್ನಲ್ಲೂ ಆ ರಿಭುಗೀತೆಯನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಚಾನಲ್ನಲ್ಲಿ ಈಗಾಗಲೇ ಮಾಡ್ತಾ ಇದ್ದೀವಿ. ಆ ರಿಭುಗೀತೆಯಲ್ಲಿ ಶ್ಲೋಕಗಳಿಲ್ಲ, ಬರೀ ವಿಷಯಗಳಿದೆ. ಶಿವರಹಸ್ಯದಿಂದ, ಶಿವರಹಸ್ಯ ಪುರಾಣದಿಂದ ಆರಿಸ್ಕೊಂಡಿರ್ತಕ್ಕಂತಹದ್ದು. ಅದರಲ್ಲಿ ಹೇಳ್ತಾ ಹೋಗ್ತಾರೆ, ಎಲ್ಲವೂ ಸುಳ್ಳೆ, ಜಾತಿಯೂ ಸುಳ್ಳೆ, ಧರ್ಮವೂ ಸುಳ್ಳೆ, ನಿನ್ನ ಲಿಂಗವು ಪುರುಷ ಸ್ತ್ರೀ ಅಂತಕ್ಕಂತಹದ್ದು ಸುಳ್ಳೆ, ನಿನಗೆ ಯಾರು ತಂದೆ ಇರೋದು ಸುಳ್ಳೆ, ತಾಯಿ ಇರೋದು ಸುಳ್ಳೆ, ನಿನ್ನ ಹೆಸರು ಸುಳ್ಳೆ, ನಿನ್ನ ಶರೀರವೂ ಸುಳ್ಳೆ, ಎಲ್ಲವೂ ಸುಳ್ಳೆ. ಇವೆಲ್ಲ ನೀನು ನಿನಗೆ ಆರೋಪಿಸ್ಕೊಂಡಿರೋದು. ಈ ಆರೋಪಿಸ್ಕೊಂಡು ನಿನ್ನ ಸುತ್ತ ಈ ಮುಸುಕುಗಳನ್ನ ಹಾಕೊಂಡಿದೆಯಲ್ಲ, ಅದರಿಂದಾಗಿ ನಿನ್ನ ಒಳಗಡೆ ಭಗವಂತ ಇಳಿಯೋದಕ್ಕಾಗ್ತಾ ಇಲ್ಲ. ಅದು ಇಳಿಯೋದಕ್ಕೆ ನೀನು ಅವಕಾಶ ಕೊಟ್ಟಿದ್ರೆ, ಅದೇ ರೀತಿ ನೀನು ಇನ್ನೊಬ್ಬರಲ್ಲಿ ಪ್ರವೇಶ ಮಾಡ್ಬೇಕಾದ್ರೆ ಅವರು ಅದಕ್ಕೆ ಅವಕಾಶ ಕೊಡಬೇಕು. ನಿನ್ನಲ್ಲೂ ಅಷ್ಟೇ ಶುದ್ಧವಾದ ಹೃದಯ ಇರಬೇಕು. ಆ ಒಂದು ಶಕ್ತಿ ಇಲ್ಲಿ ಇಲ್ಲಿ ಶ್ಲೋಕದಲ್ಲಿ ನೀವು ಗಮನಿಸಿದ್ರೆ ತಾಯಿಯ ಪಾದವನ್ನ ತೊಳಿತಾ ಇರತಕ್ಕಂತಹದ್ದು, ತಾಯಿಯ ಪಾದವನ್ನೇ ವೇದಾಂತಗಳು ಶಿರಸ್ಸಿನಲ್ಲಿ ಧರಿಸಿರುವಷ್ಟು ಅಷ್ಟು ಪವಿತ್ರವಾಗಿರ್ತಕ್ಕಂಥದ್ದು. ವೇದ ವೇದಾಂತ ಗ್ರಂಥಗಳೇ ನಮಗೆ ಅತಿ ಪವಿತ್ರವಾದ್ದು. ಅವು ತಮ್ಮ ತಲೆಯಲ್ಲಿ ತಾಯಿಯ ಪಾದವನ್ನು ಧರಿಸಿದವೆ ಅಂದ್ರೆ ಆ ಪಾದ ಅದೆಷ್ಟು ಪವಿತ್ರವಾದ್ದು. ಗಂಗೆಯನ್ನೇ ಶಿವನ ಜಟಾಜೂಟದಲ್ಲಿ ಪವಿತ್ರವಾಗಿರ್ತಕ್ಕಂತಹ ಗಂಗೆಯನ್ನೇ ಮತ್ತೆ ಇನ್ನಷ್ಟು ಪವಿತ್ರಗೊಳಿಸ್ತಕ್ಕಂತಹ ಪಾದ ಅದು. ಅಷ್ಟು ನಮ್ಮ ದೇಹವನ್ನ ಪವಿತ್ರ ಮಾಡಿಕೊಳ್ಳೋದು ಸಾಧ್ಯವಾಯಿತು ಅಂತಂದ್ರೆ ಆಗ ಗುರುಗಳಿರಲಿ, ಭಗವಂತ ಭಗವತಿ ಎಲ್ಲ ನಮ್ಮ ಒಳಗಿಳಿಯೋದಕ್ಕೂ ಸಾಧ್ಯವಾಗತ್ತೆ. ಅಷ್ಟು ನಾವು ಪರಿಶುದ್ಧ ಹೃದಯರಾದರೆ ಬೇರೊಬ್ಬ ಯಾರೋ ಸಮಸ್ಯೆಯಲ್ಲಿ ಇರ್ತಕ್ಕಂಥವನಿರ್ಬೋದು, ಅಥವಾ ನೀವೇ ಇನ್ಯಾರಿಗಾದರೂ ಗೈಡ್ ನಿರ್ದೇಶನ ಮಾಡ್ತಾ ಇರಬಹುದು, ಅವರ ಒಳಗೆ ನೀವು ಪ್ರವೇಶ ಮಾಡಿ ಅವರನ್ನ ನಿರ್ದೇಶನ ಮಾಡೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಹೇಗೆ ಬುದ್ಧ ಮಹಾಕಶ್ಯಪನಿಗೆ ತನ್ನ ಸಂದೇಶವನ್ನು ಕೊಟ್ಟನೋ ಹಾಗೆ ಪ್ರತಿಯೊಬ್ಬರಿಗೂ ಕೊಡೋದಕ್ಕೆ ಸಾಧ್ಯವಾಗತ್ತೆ. ಅಷ್ಟು ನಮ್ಮ ದೇಹವನ್ನು ಪವಿತ್ರವಾಗಿರಿಸ್ಕೊಳ್ಳೋದು ಸಾಧ್ಯವಾದರೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.